Audio Jungle.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕನ್ನಡದ ಮೊದಲ ಶಿಲಾ ಶಾಸನ ದೊರೆತ ಹಲ್ಮಿಡಿ ಗ್ರಾಮದಲ್ಲಿ ಸ್ಕಾಲರ್ ಶಾಲೆಯು ಹದಿಮೂರನೇ ವರ್ಷದ ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ನೆರವೇರಿಸಲಾಯಿತು.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಹಿತನುಡಿಗಳಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ನನಗೆ ಈ ಸಮಾರಂಭ ತುಂಬ ಹೃದಯಕ್ಕೆ ಹತ್ತಿರವಾದ ಸಮಾರಂಭ. ಇದನ್ನ ಒಂದು ಸಮಾರಂಭ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಪೂಜೆ.
ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕನ್ನಡದ ಪೂಜಾರಿ ಎಂದೇ ಪ್ರಖ್ಯಾತರಾದ ಹಿರೇಮಗಳೂರು ಕಣ್ಣನ್, ನಲ್ಮೆಯ ಕನ್ನಡ ಮೇಷ್ಟ್ರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಎಚ್ ಎಲ್ ಮಲ್ಲೇಶ್, ಗಮಕ ವಿದುಷಿ ಗಣೇಶ್ ಉಡುಪರವರು ಆಗಮಿಸಿದ್ದರು. ಶಾಲೆಯ ಕಾರ್ಯದರ್ಶಿಗಳಾದ ಶ್ರೀ ಮಮತಾ ಚಂದ್ರಶೇಖರ್ ಅವರು, ಶಾಲೆಯ ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಎಚ್ ಎನ್ ಚಂದ್ರಶೇಖರ್ ಅವರು ಉಪಸ್ಥಿತರಿದ್ದರು. ಎಪ್ಪತ್ತೇಳು ವಿದ್ಯಾರ್ಥಿಗಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸಿದರು. ಮಗು ತನ್ನ ಔಪಚಾರಿಕ ಶಿಕ್ಷಣವನ್ನು ಪ್ರಾರಂಭಿಸುವ ಮೊದಲು ನಡೆಸಲಾಗುವ ಒಂದು ಕಾರ್ಯಕ್ರಮವೇ ಅಕ್ಷರಾಭ್ಯಾಸ. ಇದು ಮಕ್ಕಳಿಗೆ ಅಕ್ಷರಗಳ ಮತ್ತು ಕಲಿಕೆಯ ಪ್ರಕ್ರಿಯೆಯನ್ನು ಪರಿಚಯಿಸುವ ಉದ್ದೇಶವನ್ನು ಹೊಂದಿದೆ. ಹಲ್ಮಿಡಿಯಂತಹ ಪವಿತ್ರ ಸ್ಥಳದಲ್ಲಿ ಅಕ್ಷರಾಭ್ಯಾಸ ಮಾಡಿಸಿಕೊಳ್ಳುತ್ತಿರುವ ಮಕ್ಕಳೇ ಭಾಗ್ಯಶಾಲಿಗಳೆಂದರು. ಮಕ್ಕಳನ್ನು ಸುಸಂಸ್ಕೃತವಂತರನ್ನಾಗಿಸುವ ಜವಾಬ್ದಾರಿ ಪೋಷಕರು ಮತ್ತು ಶಿಕ್ಷಕರುಗಳದಾಗಿರುತ್ತದೆ. ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ದೃಢವಾದ ಸಂಕಲ್ಪದಿಂದ ಶ್ರಮಿಸಬೇಕೆಂದು ಶ್ರೀಯುತ ಡಾಕ್ಟರ್ ಎಚ್ ಎಲ್ ಮಲ್ಲೇಶ್ ಗೌಡ ತಿಳಿಸಿದರು. ಅಕ್ಷರಾಭ್ಯಾಸವು ಮಗುವಿನ ಕಲಿಕೆಯ ಮೊದಲ ಹಂತ. ಇದು ಕೌಶಲ್ಯ ಮತ್ತು ಭಾಷೆಗೆ ಬಲವಾದ ಅಡಿಪಾಯ. ಯೋಜನೆ ಮತ್ತು ಯೋಜನೆಗಳೆರಡರ ಉದ್ದೇಶವು ಒಂದೇ ಆಗಿದ್ದಾಗ ಮಾತ್ರ ಯಶಸ್ಸು ಸಾಧ್ಯ. ಶಾಲೆಯಲ್ಲಿ ಮಕ್ಕಳಿಗೆ ಉತ್ತಮ ಸಂಸ್ಕಾರವನ್ನು ನೀಡಬೇಕು. ಆಗ ರಾಷ್ಟ್ರಕ್ಕೆ ಮತ್ತು ಸಂಸ್ಕೃತಿಗೆ ಸತ್ಪ್ರಜೆಗಳನ್ನು ನೀಡಿದಂತಾಗುತ್ತದೆ. ಅಭ್ಯಾಸಗಳನ್ನು ಮಕ್ಕಳು ತಮ್ಮ ಓದಿಗಾಗಿ ಬರವಣಿಗೆ, ಸಂವಹನ ಕೌಶಲ್ಯವನ್ನು ಹೆಚ್ಚಿಸುವಾಗ ಜ್ಞಾನ ಮತ್ತು ಶಿಕ್ಷಣವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಎಲ್ಲರೂ ಬುದ್ಧಿವಂತರಾಗಬಹುದು, ಆದರೆ ಜ್ಞಾನ ಸಂಪಾದಿಸುವುದು ಕಷ್ಟ ಸಾಧ್ಯ. ಮಕ್ಕಳು ಅಂತಹ ಜ್ಞಾನವಂತರಾಗಬೇಕೆಂದು ಹಿರೇಮಗಳೂರು ಕಣ್ಣನವರು ತಿಳಿಸಿದರು.
ಹೆಸರೇನು ಮುಂದೆ ಅವರು ಪಕ್ಕ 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 ನೋಡ್ತಾರೆ. ನಾನು ಹೇಳಿದೆ, ಅವ್ರಿಗೆ ಗೊತ್ತಿಲ್ಲ ಅಂದರೆ ನೀವು ಹೇಳ್ರಿ, ನೀವೆಲ್ಲ ಓ ಓಟ್ ಹಾಕಿದ್ದೀರಾ ಇಲ್ವಾ ಹೇಳಿ, ನೀವು ಮತ ಕೊಟ್ಟವರು ಅಂದೆ. ಏನಂತ ಹೇಳಿ ಸ್ವಾಮಿ ಅಂದರು. ತೆನೆ ಹೊತ್ತ ಮಹಿಳೆಯ ಹೆಸರೇನು? ಇಲ್ಲ, ನಾನು ತತ್ತಣ ನನಗೂ ಗೊತ್ತಿರಲಿಲ್ಲ, ಮೊನ್ನೆ ಗೊತ್ತಾಯಿತು, ಕಮಲ. ಒಂದು ಪದ ಆ ಮನುಷ್ಯನನ್ನು ಹೇಗೆ ಎಚ್ಚರಗೊಳಿಸುತ್ತೆ ಅನ್ನೋದಕ್ಕೆ ಎಷ್ಟು ಚೆನ್ನಾಗಿದೆ. ಆನಂದನಿಗೆ ಖುಷಿ ಆಗ್ಬಿಡ್ತು. ಓ ಮಾವ ಚೆನ್ನಾಗಿ ಹೇಳಿದ್ರಿ ಅಂದರು. ಈಗ.